ನಮಸ್ತೆ. ಒಬ್ಬ ವ್ಯಕ್ತಿಯ ಏಳಿಗೆ ಅನ್ನುವಂತಹದ್ದು ಕುಂಠಿತ ಆಗ್ತಾ ಇದೆ ಅಂದರೆ ಆ ಮನೆಯ ಮುಖ್ಯದ್ವಾರವೂ ಕೂಡ ಒಂದು ಕಾರಣ ಆಗಿರ್ತದೆ. ಅದು ಹೇಗೆ ಅನ್ನುವಂಥದ್ದಾದರೆ, ಪ್ರಾಚೀನ ಕಾಲದಲ್ಲಿ ಮನೆಗಳ ಮುಖ್ಯದ್ವಾರಗಳನ್ನು ಈ ಎರಡು ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಮುಖ್ಯದ್ವಾರಗಳನ್ನು ಇಡ್ತಾ ಇರಲಿಲ್ಲ, ಅಂದರೆ ಮೇನ್ ಡೋರ್ಸ್ನ ಇಡ್ತಾ ಇರಲಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಆ ಎರಡು ದಿಕ್ಕುಗಳು ಕೂಡ ಅಪಶಕುನ, ಹಾಗೇನೆ ಅಲ್ಲಿ ಅಪಮೃತ್ಯು ದೋಷ, ಈ ರೀತಿಯಾದಂತಹ ಸೂಚನೆಗಳನ್ನು ತೋರಿಸ್ತದೆ. ಇನ್ನು ಈ ಎರಡು ದಿಕ್ಕುಗಳು ಯಾವಪ್ಪ ಅನ್ನೋದಾದ್ರೆ, ಅದೇ ಪಶ್ಚಿಮ ದಿಕ್ಕು ಹಾಗೂ ದಕ್ಷಿಣ ದಿಕ್ಕು. ಪಶ್ಚಿಮ ದಿಕ್ಕು ಅನ್ನೋದು ಸೂರ್ಯ ಮುಳುಗುವಂತಹ ದಿಕ್ಕು. ಸೂರ್ಯ ಮುಳುಗುವಂತಹ ದಿಕ್ಕಿನಲ್ಲಿ ಮನೆಯ ಮುಂಭಾಗಿಲನ್ನ, ಅಂದ್ರೆ ಮೇನ್ ಡೋರ್ನ, ಎಂಟ್ರೆನ್ಸ್ ಡೋರ್ನ ಇಡೋದ್ರಿಂದ ಆ ಮನೆಗೆ ಏಳಿಗೆ ಅನ್ನುವಂಥದ್ದು ಆಗ್ತಾ ಇರೋದಿಲ್ಲ. ಎಲ್ಲವೂ ಕೂಡ ಐಶ್ವರ್ಯ ಅನ್ನೋಂಥದ್ದು ಕುಂಠಿತ ಆಗ್ತದೆ, ಆರೋಗ್ಯ ಅನ್ನುವಂಥದ್ದು ಕುಂಠಿತ ಆಗ್ತದೆ ಅಂತ ಕಾರಣದಿಂದ ಆ ದಿಕ್ಕಿನಲ್ಲಿ ಇಡ್ತಾ ಇರಲಿಲ್ಲ. ಇನ್ನು ದಕ್ಷಿಣ ದಿಕ್ಕು ಅದು ಯಮನ ದಿಕ್ಕು ಅಂತ ಸೂಚಿಸ್ತದೆ. ಯಮನ ದಿಕ್ಕಿನಲ್ಲಿ ಈ ಒಂದು ಮುಖ್ಯದ್ವಾರವನ್ನ ಇಡೋದ್ರಿಂದಾಗಿ ಆ ಮನೆಯ ಹಿರಿಯರಿಗೆ ಅಪಮೃತ್ಯುವಿನ ದೋಷ ಬರ್ತದೆ ಅಂತ ಹೇಳಿ ಕಾರಣದಿಂದ ಈ ಎರಡು ದಿಕ್ಕುಗಳನ್ನ ಜಾಸ್ತಿಯಾಗಿ ಎಲ್ಲೂ ಕೂಡ ಉಪಯೋಗಿಸ್ತಾ ಇರಲಿಲ್ಲ. ಹಾಗಾಗಿ ಯಾವ ಎರಡು ದಿಕ್ಕುಗಳು ಬಹಳ ಉತ್ತಮ ಹಾಗೂ ಆ ಅಭಿವೃದ್ಧಿಯನ್ನು ತಂದುಕೊಡ್ತದೆ, ಮನೆಯ ಯಜಮಾನನಿಗೆ ಆಯುಷ್ಯನ ವೃದ್ಧಿ ಮಾಡ್ತದೆ, ಹಾಗೇನೆ ಸಂಪತ್ತನ್ನ ವೃದ್ಧಿ ಮಾಡ್ತದೆ ಅಂದ್ರೆ ಅದೇ ಪೂರ್ವ ದಿಕ್ಕು. ಹಾಗೇನೆ ನಿಮಗೆ ಇನ್ನು ಉತ್ತಮವಾದಂತಹ ದಿಕ್ಕಂದ್ರೆ ಉತ್ತರ ದಿಕ್ಕು. ಇದನ್ನ ನಂದಿ ಬಾಗಿಲು ಅಂತಾನೂ ಕೂಡ ಕರೀತಾರೆ, ಪೂರ್ವ ದಿಕ್ಕನ್ನ ಸೂರ್ಯ ಬಾಗಿಲು ಅಂತ ಕೂಡ ಕರೀತಾರೆ. ಈ ಎರಡು ದಿಕ್ಕುಗಳನ್ನ ಯಾರು ಬೇಕಾದ್ರೂ ಯೂನಿವರ್ಸಲ್ ಆಗಿ ಮನೆಯನ್ನ ಕಟ್ಟಿಸುವಂಥವ್ರು ಅಥವಾ ಮನೆಯ ಡೋರ್ಗಳನ್ನ ಇಡಿಸುವಂಥವ್ರು ಈ ಎರಡು ದಿಕ್ಕನ್ನ ಕಣ್ಮುಚ್ಕೊಂಡು ನೀವು ಆ ಡೋರ್ಗಳನ್ನ ಈ ದಿಕ್ಕಿನಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಏಳಿಗೆ ಅನ್ನುವಂಥದ್ದು ಆಗ್ತದೆ. ಇದೇ ಥರದ ಹೆಚ್ಚಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಬೇಕು ಅಂದರೆ ನನ್ನ ಫಾಲೋ ಮಾಡಿ. ಹಾಗೇನೆ ನಿಮಗೆ ಇನ್ನೂ ಹೆಚ್ಚಿನ ಒಂದು ಸಮಸ್ಯೆಗಳಿದ್ದಲ್ಲಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.